ನಿಮ್ಮ ಸಾಕು ಅಂತ ಪೆನ್ ಡ್ರೈವ್ ಏನು ನೋಡ್ತೀರಾ ಎಚ್ ಡಿ ವರ್ಷನ್ ಥಿಯೇಟ್ರಿಗೆ ಬಂದೈತಿ ಫೋರ್ ಕೆ ಇದು ಅದು ಅಯ್ಯೋ ಕರ್ಮ ನಾನು ಅದೇ ಹೇಳೋದು ಅದೇ ಅದಕ್ಕೆ ಬಿಟ್ಬಿಟ್ಟು ಬಂದು ಥಿಯೇಟ್ರಿಗೆ ನೋಡ್ರಪ್ಪ ಅಂತ ನಿಜ ಹೇಳಬೇಕು ಅನ್ನ ಪ್ರಜ್ವಲ್ ಇವರು ರೇವಣ್ಣ ಆಮೇಲೆ ತುಂಬ ಕಾಪಾಗ್ ನೋಡಿದೆ ಅವ್ ಹೋಗಿ ಕುತ್ಕೊಂಬಿಟ್ಟವ್ರೆ ಅವ್ರು ಬರೋ ತನಕ ಬೇರೆ ಇಲ್ಲ ನೀವು ಒಂಚೂರು ಬಂದು ಅದೇನೋ ಉತ್ತರ ಕೊಟ್ಬಿಟ್ಟು ನಿಂದು ಅಲ್ವೋ ಅದೇನೋ ಉತ್ತರ ಕೊಟ್ಬಿಟ್ಟು ಅದೇನೋ ಮಾಡೋರು ನಿಮ್ಮ ಮುಗಿಯೋ ತನಕ ಬೇರೆ ಸಿನಿಮಾ ನಮ್ಮ ಸಿನಿಮಾಗೆ ತೊಂದರೆ ಆಗಿಬಿಟ್ಟು ಅವನೇ ಪ್ರಜ್ವಲ್ ರೇವಣ್ಣ ನಂಗೆ ಅವನ ಮೇಲೆ ಕೋಪ ನೋಡಿದೆ ನಾವು ಕರ್ನಾಟಕದಲ್ಲಿ ಟೀಸರ್ ಲಾಂಚ್ ಮಾಡಿ ಮುಂದಿನ ವಾರ ಅಂತ ಎಲ್ಲ ರೆಡಿ ಆಗಿದ್ರೆ ಮಾಧ್ಯಮದವರು ಪಿ ಆರ್ ಹೇಳ್ತಾರೆ ಬೇಡ ಪ್ರಥಮ ಮಾಡಬೇಡಿ ಪೆನ್ ಡ್ರೈವ್ ಸೌಂಡ್ ತುಂಬ ಚೆನ್ನಾಗೈತೆ ಅಂತ ಎಲೆಕ್ಷನ್ ನುಮ್ಕಂಥದ್ದು ಭಾಳಷ್ಟು ವಿಚಾರಗಳನ್ನ ನುಮ್ಕೊಂಡೈತೆ ಅದು ಪೆನ್ ಡ್ರೈವ್ ಸಾಕು ಮಾಡಿದೆ ಎಲ್ಲ ಅದು ದಯವಿಟ್ಟು ಥಿಯೇಟ್ರ್ ಬಂದು ನೋಡಿ ಅಣ್ಣ ನೀ ಎಲ್ಲಿದೆ ಬಂದು ಒಂಚೂರು ಉತ್ತರ ಕೊಬ್ಬಿಟ್ಟು ನೀವು ಮಾಡಿದ್ಯಾವೋ ಮಾಡಿಲ್ವೋ ಅದೇನೋ ಹೇಳ್ಕೊಂಡು ಹೋಗಪ್ಪ ನಮಗೆ ಹಿಂಸೆ ಕೊಟ್ಟು ನಿನ್ನಿಂದ ತುಂಬ ತೊಂದರೆ ಇದೆ ಪ್ರಜ್ವಲ್ಲು ಹಂಗೆ ಮಾಡಿಬಿಟ್ಟು ಯಾರೇ ಆಗಲಿ ನಮ್ಮ ಮಾಜಿ ಪ್ರಧಾನಿಗಳಿಗೆ ಕಣ್ಣಲ್ಲಿ ನೀರು ಹಾಕಿಸೋದನ್ನು ನಾವು ಸಹಿಸಲ್ಲ ದೇಶಕ್ಕೆ ಹೆಮ್ಮೆಯವರು ಹಾಸನಕ್ಕೆ ಅವ್ರಿಗೆ ಗೌರವ ಧಕ್ಕೆ ತರೋಂಥದ್ದು ಯಾರೇ ಮಾಡ್ರು ಅದನ್ನು ಒಪ್ಕೊಳ್ಳೋ ಮಾತೇ ಇಲ್ಲ ಫಸ್ಟ್ ಥಿಂಗ್ ಸೆಕೆಂಡ್ ಥಿಂಗ್ ಅಂದರೆ ನೀ ಎಲ್ಲಿದೆ ಅಷ್ಟೇ ಇದ್ದು ಏನು ಮಾಡಿ ಇಷ್ಟೆಲ್ಲ ಸೀರಿಯಸ್ ಅಲ್ಲಿ ಕುತ್ಕೊಂಡು ಫಾರಿನ್ ಏನು ಮಾಡ್ತಿದ್ದಪ್ಪ ಇಲ್ಲಿ ಬಂದು ನಿಂದ ನಿಂದ ಏನು ಉತ್ತರ ಕೊಡೋದರೆ ನೀವು ಕೊಡೋ ತನಕಿಯವರು ಬೇರೆ ಹಾಕಲ್ಲ ಮಾಧ್ಯಮದವ್ರು ಬೇರೆ ಹಾಕಲ್ಲ ಬೇರೆ ಹಾಕಲ್ಲ ಅವರು ಸೊ ಬೇರೆ ಹಾಕ್ತಾ ಇದ್ರೆ ಸಿನಿಮಾಗಳು ಹೈಪ್ ತಗೊಳ್ಳಲ್ಲ ನಾವು ಟೀಸರ್ ಲಾಂಚು ಟ್ರೈಲರ್ ಲಾಂಚು ಎಲ್ಲ ಟ್ರೈಲರ್ ಲಾಂಚು ಎಲ್ಲ ಎಲ್ಲ ಮಾಡಬೇಕು ಸಿನಿಮಾಗ್ ಬಹಳ ಕಷ್ಟಪಟ್ಟು ಮಾಡ್ತಾ ಇದೀವಿ ನೀನ್ ಎಲ್ಲಿದೆಯೋ ಗೊತ್ತಿಲ್ಲ ಸುಮ್ಮನೆ ವಾಪಸ್ ಇಂಡಿಯಾ ಬಾ ಬ್ಲೂ ಕಾರ್ನರ್ ಎಲ್ಲ ಇಶ್ಯೂ ಆಗದೆ ಅಲ್ಲಿ ಕೂತ್ಕೊಂಡು ಅದ ಏನ್ ಮಾಡ್ತಿದ್ಯೋ ನಂಗೆ ನಿನ್ ಪರಿಚಯವೂ ಇಲ್ಲ ಬಟ್ ಅವ್ನು ವೀಡಿಯೋ ಹೋಯ್ತಾ ಇರೋದ್ರ ಮುಂದೆ ಯಾವ ನ್ಯೂಸು ಹೊಯ್ತಾ ಇಲ್ಲ ನೀ ಸಾಕು ದಯವಿಟ್ಟು ಬಂದು ನಿಂದ ಉತ್ತರನ ಕೊಪ್ಬಿಟ್ಟು ಹಾಳಾಗ ಹೋಗಪ್ಪ ನಮಗೆ ತುಂಬಾ ಹಿಂಸಾ ಆಯ್ತಾ ದೇವರಾನೇ ಕನ್ನಡ ಸಿನಿಮಾಗಳ ಒಂದು ಕಂಟೆಂಟ್ ಕೊಟ್ಟರೆ ಇಲ್ಲ ಪ್ರಥಮ ಹೋಗ್ತಾ ಇಲ್ಲ ಪೆಂಡ್ರೈವ್ ವಿಚಾರ ಇವತ್ತು ಸಂಜೆದು ಸ್ಪೆಷಲ್ ಪ್ರೋಗ್ರಾಮ್ ಇದೆ ಅಂತ ಸಿನಿಮಾ ಅಪ್ಡೇಟ್ ಕೇಳಮ್ಮ ಅಂದ್ರೆ ಹಂಗಾಗೋದೆ ಥಿಯೇಟ್ರ್ ಉಳಿಸಿ ದಯವಿಟ್ಟು ಆ ಪೆಂಡ್ರೈವ್ ಮುಂಟ್ ಬಿಟ್ಬುಡಿ ಎಷ್ಟು ಅಂತದು ದಿನಕ್ಕೆ ಒಂದೊಂದು ವೀಡಿಯೋ ನೋಡ್ಕೊಂಡೇ ಕೂತವೆ ಅದಾಗೋಗ ಎಚ್ ದಿನೂ ಬೇ ಇದು ಫೋರ್ ಕೆ ಇದು ಫಿಲಮ್ ಬಂದ್ಬಿಡಿ ಕುದಿ ಕಲೀರಿ ಸ್ವಲ್ಪ ನಿಮಗೆ ಹೇಳ್ತಾರೆ ಜನಗಳಿಗೆ ಯಾವಾಗ ಕಲಿತೀರೋ ನೀವೆಲ್ಲ ಇತ್ತು ನಡ್ರಪ್ಪ ಇನ್ನೇನು ಇಟ್ಕೊಳ್ತೀರ